ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Smiley Sony Savi Kannada vlogs. ಎಲ್ಲರೂ ಹೇಗಿದ್ದೀರಾ? ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನು ಎಸ್ಟರ್ಡೇ ಬ್ಯಾಂಗ್ಳೂರ್ ಬಂದಿದ್ದೇನೆ ಊರಿಂದ. ಈಗ ನಾನು ಬ್ಯಾಂಗ್ಳೂರ್ ಮನೆಯಲ್ಲಿದ್ದೇನೆ. ಮಾರ್ನಿಂಗಿಂದ ಗೊತ್ತಲ್ಲ ನಿಮಗೆ, ಅದು ಇದು ವರ್ಕು, ಮನೆ ಕೆಲಸ ಏನೆಲ್ಲ ಇತ್ತು ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡೆ. ಮತ್ತು ಮಧ್ಯಾಹ್ನ ಸ್ವಲ್ಪ ಔಟ್ಸೈಡ್ ಹೋಗೋದಿತ್ತು. ಔಟ್ಸೈಡ್ ಹೋಗಿ ಸ್ವಲ್ಪ ಶಾಪಿಂಗ್ ಇತ್ತು ಮನೆಗೆ, ಗ್ರಾಸರಿ ಅದು ಇದು ವೆಜಿಟೇಬಲ್ಸ್ ಎಲ್ಲ ಎಲ್ಲ ತೊಗೊಂಡು ಬಂದೆ. ತೊಗೊಬಂದು ಮತ್ತು ಫ್ರೆಂಡನ್ನ ಮೀಟ್ ಮಾಡಬೇಕಿತ್ತು, ತುಂಬ ಟೈಮ್ ಆಗಿತ್ತು. ತುಂಬ ಕಾಲ್ ಮಾಡ್ತಾಯಿದ್ರು ಫ್ರೆಂಡ್, ಹಾಗೆ ಅವ್ರನ್ನ ಮೀಟ್ ಮಾಡ್ಕೊಂಡು ಬಂದೆ. ಮಧ್ಯಾಹ್ನ ಹೊರಗೇನೆ ಊಟ ಎಲ್ಲ ಮಾಡ್ಕೊಂಡ್ವಿ. ಮಲ್ಲೇಶ್ವರಂ ಹೋಗಿ ಹಳ್ಳಿ ಮನೆಯಲ್ಲಿ ಊಟ ಮಾಡಿದ್ವಿ. ಆಮೇಲೆ ತುಂಬ ಟಯರ್ಡ್ ಆಯಿತು, ಬಂದೆ ಮನೆಗೆ. ಮನೆಗೆ ಬಂದು ಹಾಗೆ ಕೂತ್ಕೊಂಡೆ. ಇನ್ನೂ ಕೂಡ ನೋಡಿ ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ. ಮತ್ತೊಂದು ರೀಲ್ಸ್ ಮಾಡೋಣ ಅಂತ ಆಯಿತು, ಒಂದು shartvedio ಮಾಡಿದೆ. ಅದಾದಮೇಲೆ ಕಾಫಿ ಕುಡಿದೆ. ಕಾಫಿ ಕುಡಿದು ಹೀಗೆ ಇರುವಾಗ ನನ್ನ ಫ್ರೆಂಡ್ ಸ್ವಲ್ಪ ನನ್ನ ಜೊತೆ ಡಿಸ್ಕಷನ್ ಮಾಡಿದ್ರು ಯಾವುದೋ ಒಂದು ವಿಷಯದ ಬಗ್ಗೆ. ಅದು ಯಾವ ವಿಷಯ ಅಂತ ನಿಮಗೆ ಗೊತ್ತಿರುತ್ತೆ, ತಮ್ನೈನಲ್ಲಿ ತಮ್ನೈಲ್ ನೋಡಿರ್ತೀರ. ಹಾಗೆ ಯೋಚನೆ ಮಾಡ್ತಾ ಕೂತೆ. ನನಗಾಗ ಅನ್ನಿಸ್ತು, ಯಾಕೆ ನಾನು ಈ ಮ್ಯಾಟರ್ ಬಗ್ಗೆ ಒಂದು ವಿಡಿಯೋ ಮಾಡಬಾರ್ದು ಅಂತ. ಎಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು, ಇಲ್ಲ ಎಲ್ಲ ಸರಿ ಇದ್ದರೆ, ಇಲ್ಲ ಏನಾದರೂ ಇದು ಹಾಗಲ್ಲ ಹೀಗೆ ಅಂದರೆ ನೀವು ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಗೆ ನಾನು ವೆಯ್ಟ್ ಮಾಡ್ತಾ ಇರ್ತೇನೆ ಫ್ರೆಂಡ್ಸ್. ಮತ್ತು ಇನ್ನೇನಿಲ್ಲ, ಹಾಗೆ ಕೂತ್ಕೊಂಡವಳು ಮತ್ತು ಸ್ವಲ್ಪ ನನಗೆ ಫ್ರೀ ಸಿಕ್ತು ಒನ್ ಇನ್ನು ನೈಟಿಗೆಲ್ಲ ಅಡುಗೆ ಎಲ್ಲ ಸ್ವಲ್ಪ ಲೇಟಾಗಿ ಮಾಡೋಣ ಅಂದ್ಕೊಂಡಿದ್ದೇನೆ. ಹಾಗಾಗಿ ಒಂದು ವೀಡಿಯೋನ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೇನೆ. ಏನಂದರೆ ಫ್ರೆಂಡ್ಸ್, ನನ್ನ ಫ್ರೆಂಡ್ ಪಾಪ ಅವರು ಒನ್ ಇಯರಲ್ಲಿ ಮೂರು ಮನೇನ ಅವರು ರೆಂಟಿಗಿರೋದು, ಮಕ್ಕಳೆಲ್ಲ ಕಂಪನಿನಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅವರ ಹಸ್ಬೆಂಡ್ ಕೂಡ ವರ್ಕ್ ಮಾಡ್ತಾರೆ. ಪಾಪ ಒನ್ ಇಯರ್ ಆಗಿದೆ, ತ್ರೀ ಮನೇನ ಚೇಂಜ್ ಮಾಡಿದ್ದಾರೆ. ನಂಗೆ ತುಂಬ ಪಾಪ ಲಾಸ್ಟ್ ಟೈಮ್ ಹಾಗೆ ನಾನು ಮನೆಗೆ ಕರೆದಿದ್ದೆ. ಕರೆದಾಗ ಅವರು ಹ್ಞೂ ಬರ್ತೀನಿ ಹಾಗೆ ಹೀಗೆ ಅಂತ ಹೇಳಿದವರು. ಮತ್ತು ಸಡನ್ ನನಗೆ ಫೋನು ಪಿಕ್ ಮಾಡಲಿಲ್ಲ, ಬರಲೂ ಇಲ್ಲ. ನಮ್ಮದು ತುಂಬ ಒಂದು ಹನ್ನೆರಡು ಹದಿಮೂರು ವರ್ಷದ ಫ್ರೆಂಡ್ಶಿಪ್ಪು. ನಾನು ನಮ್ಮ ಮನೆಗೆ ಬಂದಾಗ ಅವರು ನಾನು ನಾನು ಅವರು ಸೇರಿ ಒಂದು ವಿಡಿಯೋ ಮಾಡಿ ಹಾಕ್ತೇನೆ, ನಿಮಗೆ ಪರಿಚಯ ಕೂಡ ಮಾಡಿಸ್ತೇನೆ ನಾನು ಅವ್ರದ್ದು. ಆಮೇಲೆ ನಾನು ಅಂದ್ಕೊಂಡೆ, ಏನಪ್ಪ ಹೀಗೆ ಫೋನ್ ಮಾಡಿಲ್ಲ ಏನಿಲ್ಲ ಯಾಕೆ ಅಂದ್ಕೊಂಡೇ ಇದ್ದೆ. ಮತ್ತು ನಾನು ಅವ್ರು ಮಾಡಲಿಲ್ಲಲ್ಲ ಅಂತ ಸುಮ್ಮನೆ ಆದೆ. ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆದೆ. ಹಾಗಾಗಿ ನನಗೇನೋ ಸುಮ್ಮನೆ ಇದ್ದೆ ಹಾಗೆ.
ಹಾಗೆ ಇರುವಾಗ ಮತ್ತೆ ಅವರು ಫೋನ್ ಕಂಟಿನ್ಯೂ ಮಾಡ್ತಾನೇ ಇದ್ದರು. ನಾನು ಮತ್ತೆ ಫೋನ್ ತೆಗೆದೆ ಏನೋ ಮಾತಾಡ್ಬೇಕು ಮಾತಾಡ್ಬೇಕಂತ ಇದ್ದರು. ಆಮೇಲೆ ನಾನು ಮೀಟ್ ಮಾಡೋಣ ಅಂತ ಇವತ್ತು ಮಾತಾಡುವಾಗ ಒಂದು ವಿಷಯ ಮಾತಾಡಿದ್ರು. ಅದೇ ಹೇಳಿದ್ನಲ್ಲ, ಒನ್ ಇಯರಲ್ಲಿ ಮೂರು ಮನೆನ ಚೇಂಜ್ ಮಾಡೋದು. ಪಾಪ ರೆಂಟಿಗಿದ್ರು ಅವರು. ಆಗ ಅವ್ರು ಹೇಳಿದ್ರು, ನೀನು ಕಾಲ್ ಮಾಡಿದೆ ಮನೆಗೆ ಬರಲಿಕ್ಕೆ ಹೇಳಿದಾಗ ನನಗಾಗಿಲ್ಲ, ಯಾಕೆ ಅಂದರೆ ರೀಸನ್ ಇದು ಅಂತ ಹೇಳಿಬಿಟ್ಟು. ಪಾಪ ಏನಂದರೆ ಫಸ್ಟ್ ಒಂದು ಮನೆಯಲ್ಲಿದ್ದರು ರೆಂಟಿಗೆ. ಅಲ್ಲಿ ಮನೆಯಲ್ಲಿದ್ದಾಗ ಏನಂತ ಹೇಳಿದ್ರೆ, ಫಸ್ಟೇ ಎಲ್ಲ ಓನರ್ ಚೆನ್ನಾಗೇ ಇರ್ತಾರೆ. ಹಾಂ ಬನ್ನಿ, ಹಾಗಿದೆ ಹೀಗಿದೆ, ವಾಟರ್ ಫೆಸಿಲಿಟಿ ಇದೆ, ಬೇರೊಂದಿದೆ ಮತ್ತೊಂದಿದೆ, ನಾವು ಯಾವ ವಿಷಯಕ್ಕೆ ಬರಲ್ಲ, ಕರೆಕ್ಟ್ ಟೈಮಿಗೆ ನೀವು ರೆಂಟ್ ಪೇ ಮಾಡಿದ್ರೆ ಆಯಿತು, ಮತ್ತು ನಾವಿನ್ನೇನೂ ಇಲ್ಲ ಅಂತೆಲ್ಲ ಒಪ್ಕೊಂಡಿದ್ದಾರೆ. ಆಗಿದೆ. ಅಲ್ಲಿ ಹೋದಾಗ ಏನಂದರೆ ವಾಟರ್ ಪ್ರಾಬ್ಲಮ್ಮು. ಸ್ಟಾರ್ಟಿಂಗ್ ಒಂದು ವಾರ ಎಲ್ಲ ಚೆನ್ನಾಗಿದೆ, ಏನಿಲ್ಲ, ಲಾಸ್ಟಲ್ಲಿ ವಾಟರ್ ಪ್ರಾಬ್ಲಮ್ಮು. ಆಮೇಲೆ ಪಾಪ ಇವರು ಅರ್ಧ ಅಮೌಂಟ್ ಡೆಪಾಸಿಟ್ ಕೊಟ್ಟಿದ್ದಾರೆ, ಇನ್ನು ಅರ್ಧ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ. ಆಗ ಬ್ಯಾಲೆನ್ಸ್ ಹಣ ಕೊಡೋಕ್ಕೂ ಮುಂಚೆ ಇವರು ಟಾರ್ಚರು, ಒಂದು ಫಿಫ್ಟೀನ್ ಡೇಸ್ ಸುಮ್ಮನೆ ಇದ್ರಂತೆ. ಸುಮ್ಮನೆ ಇದ್ದುಬಿಟ್ಟು ಆಮೇಲೆ ನೀವಿನ್ನೂ ಕೊಟ್ಟಿಲ್ಲ ಕೊಟ್ಟಿಲ್ಲ ಖಾಲಿ ಮಾಡಿ. ಆ ಫಿಫ್ಟೀನ್ ಡೇಸ್ ಒಳಗೆ ಏನಾಗಿದೆ ಅಂದರೆ, ಒನ್ ವೀಕ್ ಬರ್ತಾ ಇದ್ದಿದ್ದು ನೀರು, ನೀರೇ ಇಲ್ಲ ಮನೆಯಲ್ಲಿ. ಪಾಪ ಇವ್ರು ನಾಲ್ಕೈದು ಜನ ಇದ್ದಾರೆ ಮನೇಲಿ, ನೀರಿಲ್ಲ. ಆಗ ಕ್ವಶನ್ ಮಾಡುವಾಗ ಅವ್ರದ್ದು ಓನರ್ ಆನ್ಸರ್, ನೀವು ಡೆಪಾಸಿಟ್ ಕೊಟ್ಟಿಲ್ಲ ಅದಕ್ಕೆ ಆಫ್ ಮಾಡಿದ್ದೀನಿ ನೀರು. ಪಾಪ ಇವರೇನು ಅಂತ ಕಿರಿಕ್ ಮಾಡ್ಕೊಳ್ಳೋದು ಅಂತ ಸುಮ್ಮನಾಗಿದ್ದಾರೆ. ಡೆಪಾಸಿಟನ್ನು ಕೊಟ್ಟಿದ್ದಾರೆ. ಡೆಪಾಸಿಟ್ ಕೊಟ್ಬಿಟ್ಟು ಮತ್ತೆ ಏನೋ ಆದಾಗ ಮೋಟ್ರು ಕೆಟ್ಟೋಗಿದೆ. ಮೋಟ್ರು ಕೆಟ್ಟೋಗಿ ಎರಡು ಮೂರು ದಿನ ಇವರು ಹೇಗೋ ವೆಯ್ಟ್ ಮಾಡಿದ್ದಾರೆ ಹೊರಗಡೆಯಿಂದ ನೀರು. ತ ಓನರ್ದು ರೆಸ್ಪಾನ್ಸಿಬಿಲಿಟಿ ಏನು, ಮೋಟ್ರ್ ಏನಾದರೂ ಆದರೆ, ರಿಪೇರಿ ಆದರೆ, ಬೇರೊಂದಾದರೆ, ಇಲ್ಲ ಬಾಡಿಗೆ ಕೊಟ್ಟಿದ್ದೀವಿ ನಾವು ಒಂದು ಬಿಲ್ಡಿಂಗು, ಇಷ್ಟು ಜನಕ್ಕೆ ಬಾಡಿಗೆಗಿದ್ದಾರೆ ಅಂದರೆ ಏನು ಮಾಡ್ಬೇಕು ಹೇಳಿ? ಇಲ್ಲ ಬೇರೆ ಫೆಸಿವ ನೀರಿನ ವ್ಯವಸ್ಥೆ ಮಾಡಿಕೊಡ್ಲೇಬೇಕಲ್ವ, ಪಾಪ ಎಲ್ಲಿಗೆ ಹೋಗ್ತಾರೆ? ಆಮೇಲೆ ಇವರೇನೋ ಕೂಗಾಡ್ಬಿಟ್ಟಿದ್ದಾರೆ. ಕೂಗಾಡಿದ ತಕ್ಷಣ ನೀವು ಖಾಲಿ ಮಾಡಿ, ಆಯಿತು ನಾವು ಖಾಲಿ ಮಾಡ್ತೇವೆ, ಡೆಪಾಸಿಟ್ ಮನಿ ಕೊಡಿ. ಡೆಪಾಸಿಟ್ ಎಲ್ಲ ಕೊಡೋಕ್ಕಾಗಲ್ಲ, ನೀವು ಖಾಲಿ ಮಾಡಿ. ಹಾಗಾಯಿತು. ಅಲ್ಲಿ ಏನೋ ಒದ್ದಾಡಿಕೊಂಡು ಹೇಗೋ ಅರ್ಧಂಬರ್ಧ ದುಡ್ಡು ಇಸ್ಕೊಂಡು ಬಂದರು. ಅದಾಯಿತು. ಮತ್ತು ಇನ್ನೊಂದು ಮನೆಯಲ್ಲಿದ್ದರು. ಇನ್ನೊಂದು ಮನೆಯಲ್ಲಿದ್ದರು ಜಸ್ಟ್ ಒನ್ ಮಂತಲ್ಲಿ ಖಾಲಿ ಮಾಡಿ ಇನ್ನೊಂದು ಮನೆಯಲ್ಲಿದ್ದರು. ಇನ್ನೊಂದು ಮನೆಯಲ್ಲಿರುವಾಗ ಅಲ್ಲಿನೂ ಹಾಗೆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗೇ ಇತ್ತು. ಹಾಗಿದೆ ಹೀಗಿದೆ ಹೀಗಿದೆ ಯಾರೋ ತೋರಿಸಿದ್ದು, ಪಾಪ ಬ್ರೋಕರ್ಗೂ ಕೂಡ ಪ ಪೇ ಮಾಡಿ ಎಲ್ಲ ಮಾಡಿ ಪಾಪ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗುವಾಗ ಅಲ್ಲಿ ಏನಾಗಿದೆ ಅಂದರೆ, ಸಾರಿ ಫ್ರೆಂಡ್ಸ್, ಒಂದು ಲೈಟ್ ಹಾಕ್ತೇನೆ, ನನಗೆ ಸ್ವಲ್ಪ ಏನೋ ಡಿಮ್ ಅನಿಸ್ತಾ ಇದೆ. ಹಾಂ, ಆಮೇಲೆ ಹಾಗೆ ಇದು ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡಿರುವಾಗ ಎಂತ ಆಗಿದೆ ಅಂತ ಹೇಳಿದ್ರೆ, ಎಗೇನ್ ಇದು ಕೆಳಗೆ ಫಸ್ಟ್ ಫ್ಲೋರಲ್ಲಿ Owner ಇದ್ದಾರೆ, ಅಲ್ಲ ಕೆಳಗೆ ಸ್ಟಾರ್ಟಿಂಗ್ ಮನೆಯಲ್ಲಿ Owner ಇದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರಲ್ಲಿ ಇವರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಾಡಿಗೆ ಕೊಟ್ಟರೆ ಆ ಮನೇಲಿ ಒಬ್ಬರು ಏಜ್ ಆದವರು ಇದ್ದಾರೆ. ಏಜ್ ಆದವ್ರು ಇರುವಾಗೇನು ನೀವು ಜೋರಾಗಿ ಓಡಾಡಬೇಡಿ ಮನೆಯಲ್ಲಿ, ಟ್ವೆಲ್ ಓ ಕ್ಲಾಕ್ ಒಳಗೆ ನೀವು ಯಾರೇ ನಿಮ್ಮ ಮಕ್ಕಳಾಗಲಿ ಹಸ್ಬೆಂಡ್ ಆಗಲಿ ಎಲ್ಲ ಮನೆಗೆ ಸೇರಬೇಕು, ಇಲ್ಲ ಗೇಟ್ ಲಾಕ್ ಮಾಡ್ತೇನೆ, ಓಕೆ. ಮತ್ತು ನೀವು ಜೋರಾಗಿ ಏನಾದರೂ ಕುಟ್ಟಬಾರ್ದು, ಇದು ಮಾಡಬಾರ್ದು, ತೆಂಗಿನಕಾಯಿ ಕೂಡ ಹೊಡಿಬಾರ್ದು. ಇವರು ಪಾಪ ಏನೋ ರೋಡಿಗೆ ಹೋಗ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ಬರೋಕ್ಕಾಗತ್ತಾ? ತೆಂಗಿನಕಾಯಿ ಏನಾದ್ರು ಹೊಡೆದ್ರೆ ಅಯ್ಯೋ ನನ್ನ ತಲೆ ಒಡೆದೋಯ್ತು. ಪಾಪ ಅವರು ನನ್ನ ಫ್ರೆಂಡ್ ಮನೇಲಿ ಒಬ್ಬರು ಏಜ್ ಪರ್ಸನ್ ಇದ್ದಾರೆ, ಅಜ್ಜಿ ಅಜ್ಜಿ ಇದ್ದಾರೆ. ಅವ್ರಿಗೆ ಏನಂದರೆ ಎಲೆ ಅಡಿಕೆ ತಿನ್ನೋ ಚಟ ಇದೆ. ಅವರು ಎಲೆ ಅಡಿಕೆನ ಕುಟ್ಕೊತಾ ಇರ್ತಾರೆ. ಅದು ಕುಟ್ಟೋದು ಕೂಡ ಇವ್ರ ಕೆಳಗೆ ಡಿಸ್ಟರ್ಬ್ ಆಗುತ್ತೆ, ನಮಗೆ ಆಗಲ್ಲ, ನೀವು ತುಂಬ ಓಡಾಡ್ತೀರಾ, ರಾತ್ರಿ ಹೊತ್ತು ಬೇಗ ಮಲಗಲ್ಲ, ನಮಗೆ ಕೇಳಿಸ್ತಾ ಇರುತ್ತೆ, ನಮಗೆ ಡಿಸ್ಟರ್ಬ್ ಆಗುತ್ತೆ, ಅದಾಗತ್ತೆ ಇದಾಗತ್ತೆ ಮತ್ತೊಂದಾಗತ್ತೆ. ಹೀಗೆ ಆಯಿತು ಆಯಿತು. ಆಮೇಲೆ ಒಂದು ಸಲ ಇವರು ಅವರು ಎಲ್ಲ ಹೊರಗೆ ಹೋಗಿದ್ದಾರೆ, ಮಕ್ಕಳು ಮಾತ್ರ ಮನೇಲಿದ್ದಾರೆ. ಮಕ್ಕಳನ್ನ ಬಿಟ್ಟು ಎಲ್ಲ ಒಂದು ದೇವಸ್ಥಾನ ಎಲ್ಲೋ ಪಾಪ ಹೋಗಿದ್ದಾರೆ. ಹೋದಾಗ ಏನಾಗಿದೆ ಅಂದರೆ ಮಕ್ಕಳಿಬ್ಬರೇ ಇದ್ರಲ್ಲ, ಅವ್ರು ಯಾರೋ ಫ್ರೆಂಡ್ಸನ್ನು ಮನೆಗೆ ನಾವಿಬ್ಬರೇ ಇರಬೇಕಂತ ಕರ್ಕೊಂಬಂದಿದ್ದಾರೆ. ಕರ್ಕೊಬಂದಾಗ ಏನಾಗಿದೆ, ಈ ಓನರ್ಗೆ ಒಂಥರ ಕಿರಿಕಿರಿಯಾಗಿದೆ. ಪಾಪ ಇವರೇನು ಮಾಡಿಲ್ಲ, ರಾತ್ರಿ ಬಂದಿದ್ದಾರೆ, ಮಲಗಿದ್ದಾರೆ, ಇವ್ರ ಪಾಡಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಿಕೊಂಡು ಜೋರಾಗಿ ಸ್ವಲ್ಪ ಮಾತಾಡಿದ್ದಾರೆ, ಓಡಾಡ್ಕೊಂಡು ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಇವರೇನು ಬೆಳಗ್ಗೆ ಆದರೆ ಕಂಪ್ಲೇಂಟು, ನಿಮ್ಮ ಮಕ್ಕಳ ಫ್ರೆಂಡ್ಸ್ನೆಲ್ಲ ಮನೆಗೆ ಕರ್ಕೊಬರ್ತಾರೆ, ನಮಗೆ ಸಿಂಟೆಕ್ಸ್ ಇರೋ ನೀರೆಲ್ಲ ಖಾಲಿ ಆಗುತ್ತೆ, ಮತ್ತು ಓಡಾಡ್ತಾರೆ, ಜೋರಾಗಿ ಮಾತಾಡ್ತಿರ್ತಾರೆ, ನಮಗೆ ನಿದ್ರೆ ಬರಲ್ಲ, ಡಿಸ್ಟರ್ಬ್ ಆಗುತ್ತೆ. ಅಲ್ಲಿ ಅಲ್ಲಿ ಪುನಃ ಕಿರಿಕಾಯಿತು. ಕಿರಿಕಾಗಿ ಈಗ ಲಾಸ್ಟ್ ಮತ್ತೆ ಅಲ್ಲೊಂದು ಮಂತು ಯಾಗೋ ಇದು ಮಾಡಿ ಒದ್ದಾಡಿ ಈಗ ಇನ್ನೊಂದು ಮನೆ ಹಿಡಿದಿದ್ದಾರೆ. ಹೀಗೆ ಫ್ರೆಂಡ್ಸ್, ನಾನು ಹೇಳೋದೇನೆಂದರೆ ದಯವಿಟ್ಟು ಎಷ್ಟೊಂದು ಕಷ್ಟ ಆಗುತ್ತಲ್ವ, ಏನೋ ಬಂದಿರ್ತಾರೆ, ಅದೊಂದು ಶಿಫ್ಟ್ ಮಾಡೋದು, ಅದು ಇದು ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ, ಎಷ್ಟೊಂದು ಕಷ್ಟಗಳಾಗುತ್ತಲ್ವ ಪಾಪ ಬಾಡಿಗೆ. ಅದ್ರ ಜೊತೆಗೆ ಫಸ್ಟ್ ಎಲ್ಲ ಕರೆಕ್ಟಾಗಿ ಮಾತಾಡಿರ್ತಾರೆ, ಡೆಪಾಸಿಟ್ ಇಸ್ಕೊಂಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ರಿಟರ್ನ್ ಕೇಳೋಕ್ಕೆ ಹೋಗುವಾಗ ಕಿರಿಕ್ ತೆಗಿತಾರೆ, ಬಾಡಿಗೆ ಇದಾದರೆ ಕಿರಿಕ್ ತೆಗಿತಾರೆ, ಯಾರು ಫ್ರೆಂಡ್ ಮನೆಗೆ ಬರಬಾರ್ದು, ಹೋಗ್ಬಾರ್ದು, ನೀರು ಜಾಸ್ತಿ ಕಾ ಮುಗಿಸ್ಬಾರ್ದು, ಹಿಂಗೆಲ್ಲ ಅಂದರೆ ದುಡ್ಡು ಕೊಟ್ಟು ಬಾಡಿಗೆಗೆ ಯಾಕೆ ಅಲ್ವಾ? ಇಲ್ಲ ಅವ್ರ ಮನೆನ ಅವರೇ ಇಟ್ಕೊಂಡು ಇರಲಿ. ನಾನು ಎಲ್ಲ ಓನರ್ಗೆ ಹೇಳ್ತಾ ಇಲ್ಲ, ಕೆಲವರು ಈ ಥರದವ್ರು ಇರ್ತಾರೆ. ಹೀಗಾದರೆ ಇವ್ರ ಬುದ್ಧಿಗಳಿಗೆ ಗೊತ್ತಾಗ್ತಾ ಹೋದರೆ ಯಾರು ಇರೋಕ್ಕೂ ಇಷ್ಟಪಡಲ್ಲ, ಇವ್ರಿಗೂ ಲಾಸು. ಪಾಪ ಇವ್ರ ಮನೇನ ನಂಬ್ಕೊಂಡು ಬಂದಿರ್ತಾರೆ ಯಾರೋ, ಬಂದಾಗ ಅವ್ರಿಗೆ ಖಾಲಿ ಮಾಡಬೇಕು, ಮತ್ತು ಗಾಡಿ ಹಿಡಿಬೇಕು, ಪ್ಯಾಕಿಂಗ್ ಮಾಡಬೇಕು, ಇನ್ನೊಂದು ಮನೆ ಹಿಡಿಬೇಕು, ಅಲ್ಲಿ ಹೋಗಬೇಕು, ಅಲ್ಲಿ ಸೆಟ್ ಆಗಬೇಕು. ಎಷ್ಟೊಂದು ಕಷ್ಟ ಅಲ್ವಾ? ದಯವಿಟ್ಟು ಫ್ರೆಂಡ್ಸ್, ಯಾರೇ ಆಗಲಿ ನೀವೊಂದು ಮನೆಗೆ, ಈಗ ಬ್ಯಾಂಗ್ಳೂರ್ ಅಂತ ಸಿಟಿನಲ್ಲಂತೂ ಯಾ ಎಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ವ್ಯವಹಾರಗಳಿದ್ದವ್ರು ಏನೋ ಆಲ್ಮೋಸ್ಟು ಸ್ವಂತ ಮನೆ ಮಾಡೋ ಮಾಡ್ಕೊಂಡಿರೋರು ಇರ್ಬೋದು, ಇದ್ದಿದ್ದಾರೆ ಬ್ಯಾಂಗ್ಳೂರಿಯನ್ನೇ ಎಲ್ಲ. ಆದರೆ ಇನ್ನು ಕೆಲವರು ಪಾಪ ದುಡಿಮೆಗಾಗೆ ಹೊರಗಡೆಯಿಂದ ಬಂದಿರ್ತಾರೆ, ಎಷ್ಟೆಷ್ಟೋ ದೂರದಿಂದ ಬಂದಿರ್ತಾರೆ, ಸಂಸಾರ ಮಕ್ಕಳು ಎಲ್ಲ ಕಟ್ಕೊಂಡು ಅಂಥದ್ರಲ್ಲಿ ಬಾಡಿಗೆ ಮನೆಗಳನ್ನ ಹಿಡಿತಾರೆ. ಈಗ ನಾವು ಅಷ್ಟೇ, ನಮ್ಮದು ಊರಲ್ಲೆಲ್ಲ ನಮ್ಮದು ಪ್ರಾಪರು ಎಲ್ಲ ಊರು ಕೂರ್ಗಾಗಿದೆ. ಕೂರ್ಗು ಮತ್ತು ಆಗಿರೋದ್ರಿಂದ ನನ್ನ ಮಗಳು ಹೊರಗಡೆನೇ ಓದ್ಕೊಂಡು ಮಾಡ್ಕೊಂಡಿದ್ಲು, ಇಲ್ಲೇ ಎಲ್ಲ ವರ್ಕಿಗೆಲ್ಲ ಟ್ರೈ ಮಾಡ್ತಾ ಇರೋದ್ರಿಂದ ನಾವು ಏನೇನೇ ಇಲ್ದವರಲ್ಲ, ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಇದೆ ನಮಗೂ ಊರಲ್ಲಿ. ಹೀಗೆ ನಾವೀಗ ಇಲ್ಲಿ ಬಂದ್ವಿ, ಮನೆ ಬಾಡಿಗೆಗೆ ಹಿಡಿದ್ವಿ, ಬಾಡಿಗೆ ಮಾಡಿಕೊಂಡು ಕೊಟ್ಕೊಂಡು ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಏನು ಇಲ್ಲದೆ ಯಾರೂ ಬಂದಿರಲ್ಲ. ಈಗ ಒಂದು ನಂಬಿಕೆ, ಯಾರೋ ಒಂದು ಮನೆ ತೋರಿಸ್ತಾರೆ ಹೀಗೆ ಹಾಗೆ ಅಂತ ಇರತ್ತೆ. ನಾವೆಲ್ಲದಕ್ಕೂ ನಾವು ಒಪ್ಕೊಂಡಿರ್ತೀವಿ, ನಮ್ಮ ಇದಕ್ಕೆ ಅವರು ಒಪ್ಕೊಂಡಾದ್ಮೇಲೆ ತಾನೇ ನಾವು ಡೆಪಾಸಿಟ್ ಕೊಟ್ಟು ಎಲ್ಲ ಮಾಡಿ ಇರ್ತೇವೆ. ಆಗ ಇವರು ಈ ಥರನೆಲ್ಲ ಕಿರಿಕಿಗಳು ತೆಗೆದ್ರೆ ಇಲ್ಲ ನೀರು ಪ್ರಾಬ್ಲಮ್ ಮಾಡ್ತಾರೆ. ಒಂದು ಹೆಂಗಸ್ರು ಮಕ್ಕಳು ಇರೋವಂಥ ಮನೆಯಲ್ಲಿ ನೀರೆಲ್ಲ ಹೀಗೆ ಮಾಡಿದ್ರೆ ಒಂದೇ ಅಡ್ಜಸ್ಟ್ ಮಾಡ್ಕೋಬೋದು. ಅವ್ರ ಜವಾಬ್ದಾರಿ ಅಂತ ಹೇಳುವಾಗ ಅವ್ರಿಗೆ ಗೊತ್ತಿರುತ್ತೆ, ಸ್ವಂತ ಮನೆ ಕಟ್ಟೋದವ್ರಿಗೆ ಗೊತ್ತಿರುತ್ತೆ ಏನು ಮಾಡಬೇಕು ಏನಿಲ್ಲ. ಬಾಡಿಗೆ ಇಸ್ಕೊಳ್ಳುವಾಗ ಇರೋ ಇದು ಅವ್ರಿಗೆ ಬಾ ಇವರು ಬಾಡಿಗೆ ಇರೋರಿಗೆ ಪಾಪ ಏನು ಫೆಸಿಲಿಟಿ ಮಾಡಿಕೊಡ್ಬೇಕಂತ ಗೊತ್ತಿರಲ್ವ. ಕೇಳೋಕ್ಕೋದ್ರೆ ಕೂಗಾಡೋದು, ಕಿರ್ಚಾಡೋದು, ನೀವು ಖಾಲಿ ಮಾಡಿ ಅನ್ನೋದು. ಎಲ್ಲಿಗೆ ಹೋಗ್ತಾರೆ ಅರ್ಧ ರಾತ್ರಿನಲ್ಲಿ ಹೆಂಗಸರು ಮಕ್ಕಳನ್ನೆಲ್ಲ ಕಟ್ಕೊಂಡು ಎಲ್ಲಿಗೆ ಹೋಗಬೇಕು? ಇಲ್ಲ ಆಯಿತು, ಏನೋ ಒಂದು ಇಟ್ಕೊಬಿಟ್ಟು ಏನೋ ನಾವು ಹೋಗೋಣ ಅಂತ ಹೇಳಿದ್ರು ನಾವು ಕೊಟ್ಟಿರೋ ಡೆಪಾಸಿಟ್ ಬೇಕಲ್ಲ, ಅದಕ್ಕೊಂದು ಕಾನೂನು, ನೀವು ಹನ್ನೊಂದು ತಿಂಗಳಿರಬೇಕು, ಹನ್ನೊಂದು ತಿಂಗಳಿಲ್ಲ ಅಂತ ಹೇಳಿದ್ರೆ ನಿಮ್ಮದು ಡೆಪಾಸಿಟ್ ನಾವು ರಿಟರ್ನ್ ಮಾಡಲ್ಲ. ಇವರು ಹಾಗೆ ಇಟ್ಕೋಬೇಕು ಅಂದರೆ ಇವ್ರ ಕಡೆಯಿಂದನೂ ಎಲ್ಲ ಇರಬೇಕಲ್ವ. ಹಾಗೇನೆ ಆಯಿತು, ಅದು ಮಾತಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಇಲ್ಲ ಏನಾದರೂ ಒಂದು ಅನುಕೂಲ ಮಾಡಿಕೊಡ್ಬೇಕು. ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮನೇಲಿರ್ತಾರೆ, ಸಣ್ಣ ಮಕ್ಕಳು ಇರ್ತಾರೆ, ಸ್ಕೂಲಿಗೆ ಹೋಗೋರು ಇರ್ತಾರೆ, ಬಾಣಂತಿಯರು ಇರ್ತಾರೆ, ಏಜಾದವ್ರು ಇರ್ತಾರೆ. ಏನು ಮಾಡಬೇಕು? ಕೂಗಾಡ್ತಿ ಕಂಪ್ಲೇಂಟ್ ಕೊಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಖಾಲಿ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ ಅಂದರೆ ಹೆಂಗಿರಬೇಕು? ನಾನು ಫಸ್ಟೇ ಹೇಳಿದಾಗೆ ಎಲ್ಲ ಮನೆ ಓನರ್ಗೂ ನಾನು ಹೇಳ್ತಾ ಇಲ್ಲ, ಒಳ್ಳೆಯವರು ಇರ್ತಾರೆ, ಸ್ವಂತ ಫ್ಯಾಮಿಲಿ ಥರ ನೋಡ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ, ಈ ಥರ ಕಿರಿಕ್ ಮಾಡೋರು ಇದ್ದಾರೆ, ಮತ್ತು ಬಾಡಿಗೆ ತಗೊಂಡವರು ಅಷ್ಟೆ.
ಒಳ್ಳೆಯವರು ಇರ್ತಾರೆ, ಕ್ಲೀನಾಗಿ ನೀಟಾಗಿ ಇಟ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು. ಇಲ್ಲ ನಾವು ಅಯ್ಯೋ ನಾವು ದುಡ್ಡು ಕೊಡ್ತೀವಿ, ನೀವು ಇದು ಮಾಡಿಕೊಡಿ, ರಫಾಗಿ ಎಲ್ಲ ಕೂಗಾಡಿ ಎಲ್ಲ ಮಾಡಿದ್ರೆ ಯಾರೂ ಬಗ್ಗಲ್ಲ ಅಲ್ವಾ? ನಾವಾದರೂ ಅಷ್ಟೇ, ಬೇರೆ ಓನರ್ಗಳಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಇವರು ಅಷ್ಟೇ. ನಾವು ಬಾಡಿಗೆ ಕೊಡ್ತೀವಿ, ನೀವು ರಫಾಗೆಲ್ಲ ಅಲ್ಲ, ಫಸ್ಟ್ ಒಂದು ಸ್ಮೂತಾಗಿ ಒಂದು ಮಾತುಕತೆಯಲ್ಲಿ ಏನೋ ಮಾಡೋದು. ಇಲ್ಲ ಇನ್ನೊಂದು ಸಲ ಏನು ಪ್ರಾಬ್ಲಮ್ ಇದ್ದರೆ ಹೀಗಿದೆ ನಮಗೆ ಕಷ್ಟ ಆಗುತ್ತೆ ಹೇಳೋದು. ಅವ್ರು ಅದಕ್ಕೂ ಜಗ್ಗಿಲ್ಲ ಅಂದರೆ ಆಮೇಲೆ ನೆಕ್ಸ್ಟು ಇಬ್ಬರು ಇಬ್ಬರು ಈಕ್ವಲ್ ಆಗೋದ್ರೆ ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಇಲ್ಲ ಅಂತೇಳಿದ್ರೆ ಹೀಗೆ ಮೂರು ಮೂರು ದಿನಕ್ಕೂ ಮನೆ ಖಾಲಿ ಮಾಡಿಕೊಂಡು ಮನೆ ಹುಡ್ಕೊಂಡು ಬ್ರೋಕರ್ಗಳಿಗೆ ದುಡ್ಡು ಕೊಟ್ಕೊಂಡು ಅಲ್ವಾ. ಹೀಗೆ ಕ ಎಲ್ಲದಕ್ಕೂ ದುಡ್ಡು ಒಂದೇನೂ ಪರಿಹಾರ ಅಲ್ಲ, ಎಲ್ಲದಕ್ಕೂ ಕೂಗಾಡ್ಕೊಂಡು ಮಾಡ್ಕೊಂಡಿದ್ರೂ ಅದು ಇದಾಗಲ್ಲ ಮನೆ. ಹಾಗಾಗಿ ನಾನು ಫ್ರೆಂಡ್ಸ್ ಹೇಳ್ತಾ ಇರೋದು, ನೀವೊಂದು ಬಾಡಿಗೆ ಮನೆನೋ ಲೀಸ್ ಮನೆನೋ ಯಾವುದೋ ಒಂದು ಹಿಡಿತೀನಿ ಅಂದರೆ ತುಂಬ ನೀಟಾಗಿ ವ್ಯವಹಾರಗಳನ್ನ ಮಾಡ್ಕೊಳ್ಳಿ. ಅಲ್ಲಿ ಏನೋ ಒಂದು ಇದು ಮಾಡಿರ್ತಾರೆ, ಅಲ್ಲೇನೋ ಬರೆದಿರ್ತಾರೆ, ನಿಮಗೆ ಅರ್ಜೆಂಟಾಗಿ ಮನೆ ಬೇಕಿರತ್ತೆ, ಆಗ ನೀವೇನೋ ಒಪ್ಕೊಳ್ತೀರಾ, ಏನೋ ಆಗ್ತೀರಾ, ಬ ಮತ್ತು ಯಾವುದೋ ಒಂದು ಪ್ರಾಬ್ಲಮಿಗೆ ಸಿಕ್ಕಾಕೊಂತೀರ. ಹಾಗೆ ಮಾಡಬೇಡಿ, ನಾಲ್ಕಾರು ಜನರ ಜೊತೆ ವಿಚಾರಣೆ ಮಾಡಿ. ಒಂದು ನಾ ಒಂದು ವಾರ ಇಲ್ಲ ಒಂದು ನಾ ವಾರ ತ ಒಂದು ನಾಲ್ಕು ದಿನ ತಗೊಳ್ಳಿ, ಸುತ್ತಮುತ್ತ ಕೇಳ್ಕೊಳ್ಳಿ, ನೀರಿಂದ ಹೆಂಗಿದೆ, ಹೇಗೂ ದುಡ್ಡು ಕೊಡ್ತೀರಲ್ವಾ, ಓನರ್ ಹೆಂಗಿದ್ದಾರೆ, ನೀರಿಂದ ಹೆಂಗಿದೆ, ಆ ಮನೆಯಲ್ಲಿ ಇರೋ ಬಾಡಿಗೆದಾರರು ಇರ್ತಾರಲ್ಲ ಅವ್ರ ಹತ್ರ ಡಿಸ್ಕಷನ್ ಮಾಡಿ, ಇರ್ಬೋದಾ, ಹೇಗೆ ಏನು ಇಂತು ಅಂತ. ಪಾಪ ಸಣ್ಣ ಆಗ ನಿಮಗೆ ಓಕೆ ಎಲ್ಲ ಹೇಳಿದ್ರೆ ಇದು ಮಾಡ್ಕೊಳ್ಳಿ. ಇಲ್ಲ ಮತ್ತು ನೀವು ಏನೋ ಒಂದು ಪಾಪ ನೀವು ಅರ್ಜೆನ್ಸಿಯಲ್ಲಿ ಹೋಗ್ತೀರ, ಆಗ ನಾನು ಮನೆ ಓನರ್ಗಳಿಗೂ ಹೇಳೋದಷ್ಟೇ, ಸರ್ ಪಾಪದವರು ಎಲ್ಲೆಲ್ಲಿಂದನೋ ಬಂದಿರ್ತಾರೆ ಹೊಟ್ಟೆಪಾಡಿಗಾಗಿ, ಜೀವನಕ್ಕಾಗಿ, ಜೀವನ ಕಟ್ಕೊಳ್ಳೋಕ್ಕಾಗಿ. ಎಲ್ಲರೂ ಯಾರಿಗೇನು ನೀವೇನು ಬಿಟ್ಟು ಕೊಡಲ್ಲ, ಏನು ಕೊಡಲ್ಲ. ಇಷ್ಟು ಬಾಡಿಗೆ ಅಂದರೆ ಅಂಥ ಡೇಟಿಗೆ ಕೊಡಲೇಬೇಕು, ಎರಡು ದಿನ ಹೆಚ್ಚು ಕಮ್ಮಿ ಆದರೂ ನೀವು ಕೂಗಾಡ್ತೀರಾ, ಕಿರ್ಚಾಡ್ತೀರಾ, ಎಲ್ಲ ಮಾಡ್ತೀರಾ. ಅದು ಆ ಬಾಡಿಗೆ ದುಡ್ಡನ್ನು ತೊಗೊಳಕ್ಕೂ ಮುಂಚೆ ಈ ದುಡ್ಡು ತೊಗೊಳಕ್ಕೆ ನಾನು ಯೋಗ್ಯವಾಗಿದ್ದೀನಾ, ಈ ದುಡ್ಡಿಗೆ ನಾನು ಅವರು ನಮಗೆ ಕೊಡ್ತಾ ಇದ್ದಾರೆ ಅಂದರೆ ನನ್ನ ಕರೆಂಟ್ ಕರೆಕ್ಟಾಗಿ ಆಗ್ತಿದೆಯಾ, ನನ್ನ ಬಿಲ್ಡಿಂಗಲ್ಲಿ ನೀರು ಸಪ್ಲೈ ಕರೆಕ್ಟಾಗಿ ಆಗ್ತಾ ಇದೆಯಾ, ಎಲ್ಲ ನೀವು ಥಿಂಕ್ ಮಾಡಿ, ಎಲ್ಲ ಇದು ಮಾಡಿ. ಅವ್ರಿಗೆ ಯಾವುದೂ ಇಲ್ಲ, ಅದಿಲ್ಲ, ಇದಿಲ್ಲ, ಯಾವುದಿಲ್ಲ, ಎಂಥದ್ದಿಲ್ಲ, ಏನೋ ಮಾಡದೆ ಸಡನ್ನಾಗಿ ಇದು ಮಾಡೋದು, ಏನೋ ಒಂದು ಸಣ್ಣ ಪುಟ್ಟ ಎಲ್ಲ ತ ಇದಾದರೆ ನೀವು ಖಾಲಿ ಮಾಡಿ ಅನ್ನೋದು, ನಾವು ಡೆಪಾಸಿಟ್ ಕೊಡಲ್ಲ ಅನ್ನೋದು. ನೀವು ಇಸ್ಕೊಳ್ಳೋರಿಗೆ ನಿಮಗೆ ಅಷ್ಟೊಂದಿರುವಾಗ ಕಷ್ಟಪಟ್ಟು ಕೂಡಿಟ್ಟು ಮಾಡಿ ಕೊಡೋರ್ಗೂ ಅಷ್ಟೇ ಇರುತ್ತಲ್ವಾ. ನಿಮಗೆ ಎಷ್ಟೊಂದು ನಿಮ್ಮ ಮನೆ ಮೇಲೆ ಇದ್ದಿರುತ್ತೆ. ಈಗ ಒಂದು ಮನೆನ ನೀವು ಕೊಟ್ಟಿದ್ದೀರಾ ಅಂದರೆ ಸಂಪೂರ್ಣ ಜವಾಬ್ದಾರಿ ಅವ್ರದ್ದಿರುತ್ತೆ. ಬೇರೆ ವಿಷಯಕ್ಕೆ ಅವ್ರು ಏನಾದರೂ ಮಾಡಿದ್ರೆ ನೀವು ಏನು ಮಾಡಬೇಕು ಮಾಡಿ, ಅದು ಬಿಟ್ಬಿಟ್ಟು ನೀವು ಸಡನ್ ಖಾಲಿ ಮಾಡಿ ಅನ್ನೋದು, ಇಲ್ಲ ನೀರಿಲ್ಲ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನೋದು, ಇಲ್ಲ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಹೋಗ್ತಾ ಇರಿ ಅನ್ನೋದು, ಇದೆಲ್ಲ ತಪ್ಪು ಸರ್. ಎಲ್ಲರಿಗೂ ಹೇಳ್ತಾ ಇರೋದು ನಾನು, ಆಯಿತಾ? ನೀವು ಅಷ್ಟೇ, ಬಾಡಿಗೆ ಇರೋರು ಅಷ್ಟೇ, ನಾನು ಮೊದಲಿಗೆ ಹೇಳಿದಾಗೆ ಸಣ್ಣ ಪುಟ್ಟ ವಿಷಯಗಳಿದ್ದರೆ ಎಲ್ಲ ಕೂತ್ಕೊಳ್ಳಿ, ಡಿಸ್ಕಷನ್ ಮಾಡಿ, ಮಾತಾಡಿ. ಆದರೆ ಇರಿ, ಇಲ್ಲ ಅಂದರೆ ಇರಿ, ಇಲ್ಲ ಅಂತ ಹೇಳಿದ್ರೆ ಮುಂದಿಂದು ಯೋಚನೆ ಎಲ್ಲ ನಿಮಗೆ ಗೊತ್ತಿರತ್ತೆ. ಅದು ಬಿಟ್ಬಿಟ್ಟು ಮಧ್ಯರಾತ್ರಿ ಇದು ಮಾಡ್ಕೊಳ್ಳೋದು, ಕಿತ್ತಾಡ್ಕೊಳ್ಳೋದು, ಅದು ಇದು ಎಲ್ಲಕ್ಕೆ, ಅದಕ್ಕಿಂತ ಮುಂಚೆನೇ ಯೋಚನೆ ಮಾಡಿ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ, ಇದು ನಮಗೆ ಶೂಟ್ ಆಗುತ್ತಾ, ಈ ಮನೆ ನಮಗೆ ಸರಿ ಇದೆಯೋ ಇಲ್ವೋ, ಇನ್ನೊಂದೋ ಮತ್ತೊಂದೋ ಏನು ಎಂತ ಹೇಗೆ ಅನ್ನೋದನ್ನು ನೀವು ಕೂಲಂಕುಷವಾಗಿ ಯೋಚನೆ ಮಾಡಿ ಆಮೇಲೆ Owner ಜೊತೆ ವ್ಯವಹಾರಗಳನ್ನ ಮಾಡಿ. ಹಾಗೆ ನನಗೇನೋ ಇದು ಹೇಳಬೇಕು ಅಂತ ಅನ್ನಿಸ್ತು. ಇನ್ನು ಜಾಸ್ತಿ ಹೇಳೋದು ಏನಿಲ್ಲ, ಎಲ್ಲರೂ ಬುದ್ಧಿವಂತರು ಇರ್ತೀರ, ಎಲ್ಲರಿಗೂ ಗೊತ್ತಿದೆ ಹೆಂಗೆ ಏನು ಎಲ್ಲ ಅಂತ. ಆಮೇಲೆ ಪಶ್ಚಾತ್ತಾಪ ಪಟ್ಕೊಂಡು ಎಲ್ಲೋ ಹೋಗಿ ಗಂಟು ಮೂಟೆ ಕಟ್ಕೊಂಡು ಎಲ್ಲೋ ಎಷ್ಟೆಷ್ಟೊತ್ತಲ್ಲೋ ಹೋಗಿ Owner ಹತ್ರ ಎಲ್ಲ ಕಿತ್ತಾಡ್ಕೊಂಡು ಹೋಗೋಕ್ಕಿಂತ ಮುಂಚೆನೇ ತಿಳ್ಕೊಳ್ಳಿ. ಈ ಥರ ವಿಷಯದಲ್ಲಿ ನಾವು ಈಗಲ್ಲ, ಹಿಂದೆ ಎಲ್ಲ ನಾವು ತುಂಬ ಎಡವಿದ್ದೀವಿ. ನಮಗೆ ಈಗ ಸ್ವಲ್ಪ ನಮಗೆ ಬುದ್ಧಿ ದೇವ್ರು ಕೊಟ್ಟಿದ್ದಾರೆ, ಬುದ್ಧಿ ಬಂದಿದೆ. ಅಕಸ್ಮಾತ್ ನಮಗೇನಾದರೂ ಒಂದು ಮಾಡ್ಬೋದು, ಏನೋ ಆಯಿತು, ಇನ್ನೊಂದು ಮತ್ತೊಂದು, ನಮ್ಮ ಇದಕ್ಕೆ ಅವರಿಲ್ಲ ಅಂದರೆ ನಾವು ಹೇಗೆ ನಾವು ಮುಂದುವರಿಬೇಕು, ಏನು ಮಾಡಬೇಕು ಏನೋ ಇಲ್ಲ, ಅಷ್ಟೆಲ್ಲ ನಮಗೀಗ ಗೊತ್ತಿದೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ಕೂಡ ಅಷ್ಟೇ, ಒಂದೊಂದು ಪೈಸಕ್ಕೂ ತುಂಬ ಕಷ್ಟಪಟ್ಟಿರ್ತೀರ, ಎಲ್ಲಿಂದನೋ ಬಂದಿರ್ತೀರ, ಎಷ್ಟೋ ಕಷ್ಟಪಟ್ಟು ದುಡ್ದಿರ್ತೀರ, ಹಗಲು ರಾತ್ರಿ ಬೆವರು ಸುರಿಸಿರ್ತೀರ. ಒಂದೊಂದು ಪೈಸಕ್ಕೂ ಲೆಕ್ಕ ಇದೆ, ಲೆಕ್ಕಾಚಾರ ಇದೆ. ಅದನ್ನು ಎಲ್ಲೋ ಡೆಪಾಸಿಟ್ ಹಾಕೋದು, ಎಲ್ಲೋ ಏನೋ ಮಾಡೋದು, ಲಾಸ್ಟಿಗೆ ಅವ್ರು ಕೊಡದೇ ಇರೋದು, ಆಯಿತಾ? ಅದೆಲ್ಲ ಕಿತ್ತಾಡ್ಕೊಳ್ಳೋದಕ್ಕಿಂತ ಎಲ್ಲವೂ ಆರಾಮಾಗಿ ನಿಭಾಯಿಸಿ ಆರಾಮಾಗಿ ಇರಿ. ವ್ಯವಹಾರಗಳನ್ನ ಮುಂಚೆನೇ ಯೋಚನೆ ಮಾಡಿ. ಯಾವುದೇ ವ್ಯವಹಾರ ಮನೆ, ಬರೀ ಮನೆ ವಿಷಯ ಅನ್ನೋದಲ್ಲ, ಎಲ್ಲರೂ ಜೀನಿಯಸ್ ಇದ್ದೀವಿ, ಪ್ರ ಬುದ್ಧಿವಂತರಿದ್ದೀವಿ. ಯೋಚನೆ ಮಾಡಿ, ಥಿಂಕ್ ಮಾಡಿ, ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಆಗುತ್ತೋ ಆಗಲ್ವೋ, ಬೇರೆನೋ ಮತ್ತೊಂದೋ ಇನ್ನೊಂದು ಥಿಂಕ್ ಮಾಡಿ ಮುಂದುವರೆದ್ರೆ ಆಗ ಮುಂದೆ ಕಣ್ಣೀರು ಹಾಕೋದು, ಪಶ್ಚಾತ್ತಾಪ ಪಡೋದು ತಪ್ಪತ್ತೆ. ಓನರ್ಗಳಿಗೂ ಹೇಳೋದಷ್ಟೇ, ಎಲ್ಲ ಓನರ್ಗೂ ಹೇಳ್ತಾ ಇಲ್ಲ, ಮುಂಚೆನೇ ಹೇಳಿದ್ದೀನಿ. ಬಾಡಿಗೆದಾರರ ಹತ್ರ ಸ್ವಲ್ಪ ನಾಜೂಕಾಗಿ ನಡ್ಕೊಳ್ಳಿ. ಬಾಡಿಗೆದಾರರು ಕೂಡ ಓನರ್ಗಳ ಹತ್ರ ಅವರಿಗೆ ಒಂದು ಇದರಲ್ಲಿ ನಡ್ಕೊಳ್ಳಿ. ಇಬ್ರಿಗೂ ಅವ್ರದ್ದು ತಪ್ಪಿದ್ರೆ ಇವ್ರದ್ದು ಇವ್ರದ್ದು ಹಾಗೆ ಹೋಗಿ. ಏನಾದರೂ ಪಾಪ ಯಾರು ಏನು ಗತಿ ಇಲ್ಲದೆ ಬಂದಿರಲ್ಲ, ನೀವು ಬಾಯಿಗೆ ಬಂದಂಗೆ ಹೇಳಿಬಿಟ್ಟು ಬಾಯಿಗೆ ಬಂದಂಗೆ ಓಡಿಸ್ಬಿಟ್ರೆ ನೀವೇನೋ ಅವ್ರದ್ದು, ನಿಮಗೆ ಇನ್ನೊಬ್ಬರು ಬರ್ತಾರೆ ಮನೆಗೆ, ಅವ್ರಿಗೆ ಈ ಮನೆ ಇಲ್ಲ ಇನ್ನೊಂದು ಮನೆ ಸಿಗುತ್ತೆ. ಆದರೆ ಅವರು ದೂರ್ಕೊಂಡು ಶಾಪ ಹಾಕ್ಕೊಂಡು ಹೋದರೆ ಅದು ಯಾವತ್ತಿದ್ರೂ ಅದು ಒಳ್ಳೇದಾಗೋದು ಇಲ್ಲ ಅಲ್ವಾ? ಇಷ್ಟೇ ಫ್ರೆಂಡ್ಸು, ನನಗೆ ಯಾಕೋ ಇದು ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ದಯವಿಟ್ಟು ಇದು ಸರಿ ಅಂದರೆ ಇಲ್ಲ ಸ ನಿಮಗೇನಾದರೂ ಇದು ಸರಿ ಇಲ್ಲ, ನಾನು ಇವತ್ತು ಮಾಡಿರೋ ಲಾಗ್ ಏನಾದರೂ ಅಂದರೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆಮೇಲೆ ಇವತ್ತಿಗೆ ಇಷ್ಟೇ ಸಾಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಡೆಪಾಸಿಟ್ ಹಣನ ಯಾವಾಗಲೂ ಕಳ್ಕೋಬೇಡಿ, ಕಿತ್ತಾಡ್ಕೋಬೇಡಿ. ಪೊಲೀಸ್ ಸ್ಟೇಷನ್ನು ಅದು ಇದು, ಹೆಂಡ್ತಿ ಮಕ್ಕಳು ಬಾಡಿಗೆ ಅವರು ಓನರು ಓಡಾಡೋಕ್ಕೆ ಹೋಗಬೇಡಿ. ಆದಷ್ಟು ಇದರಿಂದ ಎಲ್ಲ ನಾಜೂಕಾಗಿ ವ್ಯವಹಾರಗಳನ್ನ ಮುಗಿಸ್ಕೊಂಡು ಲೈಫಲ್ಲಿ ಆರಾಮಾಗಿರಿ, ಬಿಂದಾಸಾಗಿ ಖುಷಿಯಾಗಿರಿ, ಯಾವಾಗಲೂ ಸ್ಮೈಲ್ ಮಾಡ್ತಾಯಿರಿ. ನಮ್ಮ ಸಂತೋಷನ ನಾವೇ ಹುಡ್ಕೊಳ್ಳೋಣ, ನಮ್ಮ ನೆಮ್ಮದಿನ ನಾವೇ ತಂದ್ಕೊಳ್ಳೋಣ, ಒಳ್ಳೆ ಊಟ ಮಾಡೋಣ, ಒಳ್ಳೆ ನಿದ್ರೆ ಮಾಡೋಣ, ನೆಮ್ಮದಿಯಾದ ಬದುಕು ಸಾಗಿಸೋಣ. ಇಷ್ಟೇ ಅಲ್ವಾ ಜೀವನ, ಮತ್ತೇನಿದೆ ಫ್ರೆಂಡ್ಸ್? ನಾವು ನಾಲ್ಕು ಜನಕ್ಕೆ ಉಪ್ ಉಪಿ ನಮ್ಮ ಕೈಯಲ್ಲಾದಷ್ಟು ಉಪಕಾರ ಮಾಡೋಣ. ದೇವರು ನಮಗೇನು ಶಕ್ತಿ ಕೊಟ್ಟಿದ್ದಾರೆ ಅದರಲ್ಲಿ ನಮಗೇನಾದರೂ ಹೆಲ್ಪ್ ಬೇಕು ಅಂದರೆ ಒಬ್ಬರು ಫ್ರೆಂಡ್ಸೋ ಬೇರೆಯವರೋ ಇನ್ನೊಬ್ಬರು ಯಾರಾದರೂ ನಾವು ಕಷ್ಟ ಕಾಲದಲ್ಲಿ ನಮಗೂ ಹೆಲ್ಪ್ ಮಾಡೋರು ಭಗವಂತ ಒಬ್ಬರನ್ನ ಸೃಷ್ಟಿ ಮಾಡೇ ಇರ್ತಾರೆ. ಇಷ್ಟು ಹೇಳಿ ನಾನು ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೇ ಇರಲಿ. ನೀವು ನನ್ನನ್ನು ಯಾವಾಗಲೂ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ಇಷ್ಟೇ ಇವ ಇಷ್ಟು ಹೇಳಿ ಇವತ್ತಿನ ನನ್ನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, bye, love you all, thank you. ಮತ್ತು ಫ್ರೆಂಡ್ಸ್, ದಯವಿಟ್ಟು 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 ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಆದಷ್ಟು ನನಗೆ ಕೊಡಿ. ನಮಸ್ತೆ, ಬಾಯ್, ಟೇಕ್ ಕೇರ್.